ಸರಿಯಾಗಲ್ಲ.
ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಗುಡದನ್ನೊಂದು ರೆಸಿಪಿ ತೋರಿಸಿದ್ದೀನಿ ರೀ. ನವರಾತ್ರಿ ಹಬ್ಬ ಅಲ್ರಿ, ಹಂಗಾಗಿ ಫಸ್ಟಿಗೆ ನೋಡ್ರಿ ಬೆಲ್ಲ ಅನ್ನ ಮಾಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ರೀ. ತಣ್ಣಗಾಗಿದೆ, ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ರೀ, ತಣ್ಣಗಾಗಿದೆ. ಬೆಲ್ಲ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಎರಡು ಏಲಕ್ಕಿ ಏಲಕ್ಕಿ ಕುಟ್ಕೊಬೇಕ್ರಿ, ಕುಟ್ಟಣೆ ಇರಲಿ.
ಅಲ್ಲಿಂದ ಹೊಡೆದ ಮೇಲ್ಗಡೆಯಿಂದ ಹೊಡೆದ.
ಇವಾಗ ನೋಡ್ರಿ ಬೆಲ್ಲ ಹಾಕ್ತಿದ್ದೀನಿ,
ಇವನು ಎತ್ತೋದಾಗಿತ್ತು.
ನೀರು ಹಾಕ್ತೀನಿ ರೀ. ಸ್ಟವ್ ಆನ್ ಮಾಡ್ಕೊಬೇಕು.
ಟೀಮೇಟ್ಸು ಇಬ್ರು ಇಬ್ರಿದ್ರಲ್ಲ ಇಬ್ರು ಮುಟ್ಟಾಗಿಲ್ಲ.
ನೋಡ್ರಿ ಬೆಲ್ಲ ಕಾಸಕ್ಕಿಟ್ಟಿದ್ದೀನಿ.
ಇಪ್ಪತ್ತು
ಗುಡದ ಅನ್ನ ಅಂದ್ರಿ ಬೆಲ್ಲ ಪಾನ್ಕ ಆಗ್ಬೇಕ್ರಿ. ಅಷ್ಟೊಂದನಕ ಎರಡು ಏಲಕ್ಕಿನ ಕುಟ್ಕೊಂತೀನಿ ರೀ. ತುಪ್ಪ, ಕೊಬ್ಬರಿ, ಒಣ ಕೊಬ್ಬರಿ ಇದ್ರೆ ಒಣ ಒಣ ಕೊಬ್ಬರಿ ಹಾಕ್ಬೋದು, ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ ಹಾಕ್ಬೋದು ರೀ. ನೋಡ್ರಿ ಎರಡು ಏಲಕ್ಕಿ ಏಲಕ್ಕಿ ಕುಟ್ಟ ಹಾಕ್ತಿದ್ದೀನಿ ರೀ. ಖಾಲಿಯಾಗಿದೆ ಪುಡಿ, ಏಲಕ್ಕಿ ಪುಡಿ.
ಪೀಚೆ ಪೀಚೆ ರಿವೈವ್ ರಿವೈವ್ ಆಯ್ತು ಆಯ್ತು.
ಇದು ಸೋಸ್ಕೊಬೇಕ್ರಿ. ನೋಡ್ರಿ ಬೆಲ್ಲ ಇದಾಗ್ತಿದೆ. ಅಷ್ಟೊತ್ತಿಗೆ ಗೋಡಂಬಿ ದ್ರಾಕ್ಷಿಗೂ ರೆಡಿ ಮಾಡ್ಕೊಂತೀನಿ, ಫ್ರೈ ಮಾಡ್ಕೊಂತೀನಿ ರೀ.
ಎಲ್ಲ ಕಂಪ್ಲೀಟ್
ಬೆಲ್ಲ ಸೋಸಿಸ್ಕೊಂಡ್ ಸೋಸ್ಕೊಂತೀನಿ ರೀ.
ಫುಲ್ ಡ್ಯಾಮೇಜ್ ಆದ
ನನಗೆ ಇಕ್ಳ ರೂಢಿ ಇಲ್ರಿ, ಬಟ್ಟೆಯಿಂದನೇ ರೂಢಿ ಇದೆ. ನನಗೆ ಇಕ್ಳು ಇಟ್ಕೊಳಕ್ಕೆ ರೂಢಿ ಇಲ್ಲ.
ನೋಡ್ರಿ, ಬೆಲ್ಲದ ಪಾನಕ ಆಗಿದೆ. ಈ ಪಾತ್ರೆಯಲ್ಲಿ ಸೋಸ್ಕೊಂತೀನಿ ರೀ.
ಹ್ಮ್. ಏ ಇವಾಗ ಇವಾಗ ಏನಾರ ಹೆಂಗಾರ ಹೆಂಗಾರ ಯಾರ ಹೆಂಗಾರ
ನೋಡ್ರಿ, ಇದೇ ಪಾತ್ರೆಯಲ್ಲಿ ಮತ್ತೆ ಇದು ಸ್ವಲ್ಪ ನೀ ವಾಶ್ ಮಾಡ್ಕೊಂಡು ಇದೇ ಪಾತ್ರೆ ಇಡ್ತೀನಿ.
ನಿಮ್ಗೆ ಯಾರ ಒಂದು ವಾರ ರಜೆ ಕೊಟ್ಟಿದ್ರು? ಯಾಕೆ?
ನೋಡ್ರಿ, ಕುದೀತಾ ಇದೆ. ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಹಾಕಿದ್ದೀನಿ ರೀ.
ಬೊಗ್ಗು ನೀನು.
ನೋಡ್ರಿ,
ಅಲ್ಲಿ ಇಲ್ಲಿ
ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ ರೀ.
ಒಬ್ನು ಒಬ್ನು ನಾಲ್ಕನ
ಕುದಿಬೇಕದು. ಕಡಿಮೆ ಬಿದ್ದರೆ ನೀರು ಹಾಕಂತೀನಿ ರೀ. ಬೆಲ್ಲ ಜಾಸ್ತಿ ಆಗಿದೆ, ನೀರು ಕಡಿಮೆ ಇದೆ.
ಬೊಗ್ಗು ಬೊಗ್ಗು ಹುಷಾರಿಲ್ಲ. ಏನ ಹೇಳ್ತಾರೆ ತೋರ್ಸೋಣ.
ಸ್ವಲ್ಪ ಜೋರ ಗ್ಯಾಸ್ ಆನ್ ಮಾಡಿದ್ದೀನಿ ರೀ, ಸ್ವಲ್ಪ ಬೇಗ ಕುದಿಬೇಕಂದು. ಬನ್ನಿಮರ ಪೂಜಾ ದೇವಸ್ಥಾನಗಳು ಬರೀ ಬೆಳಗ್ಗೆ ಅದೇ ಆಗುತ್ತೆ ರೀ. ಇವಾಗೆ ನವರಾತ್ರಿ ಹಬ್ಬ ಒಂಬತ್ತು ದಿನ ಹತ್ತು ದಿನ ಬನ್ನಿ ಮುಡಿತೀವಲ್ರಿ, ಅವತ್ತೂ ಬನ್ನಿ ಮುಡಿಯೋ ದಿನ ನೈವೇದ್ಯ ಎಲ್ಲ ಹೋಳಿಗೆ ಪಾಯಸ ಏನಾದರೂ ಮಾಡ್ಬೋದ್ರಿ. ನೋಡ್ರಿ, ಕುದೀತಾ ಇದೆ.
ಸರಿ, ಏನಾಯ್ತು?
ಕುದೀತಾ ಇದೆ ರೀ. ಅನ್ನ ಸಣ್ಣಗೆ ಸ್ಟವ್ ಇಟ್ಟು ಅನ್ನ ಹಾಕ್ತೀನಿ. ಅನ್ನ ಬೇಕಂದ್ರೆ ಮೆತ್ತಗೆ ಮಾಡ್ಕೊಬೋದ್ರಿ ನೀವು, ನಿಮ್ಗೆ ಹೆಂಗಾಗುತ್ತೆ ಹಂಗೆ. ಫಸ್ಟಿಗೆ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ರೀ.
ಓ, ಅಲ್ಲಿಂದ ಬರ್ತಾನೆ. ಎಲ್ಲಿಂದ.
ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿದ್ದೀನಿ ರೀ.
ನೋಡ್ರಿ, ಏಲಕ್ಕಿ ಪುಡಿ ಎರಡು ಚ ಎರಡು ಹಾಕಿದ್ದೀನಿ.
ಟೀಮೇಟ್ಸು
ನೋಡ್ರಿ, ನಾಲ್ಕನೇ ದಿನ ಗುಡದನ್ನ ರೆಡಿ ಆಗ್ತಿದೆ. ಅಷ್ಟೊತ್ತಿಗೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊತೀನಿ ರೀ.
ಒಳಗೆ ಹೋಗು, ಒಳಗೆ ಹೋಗು, ಒಳಗೆ.
ನೋಡ್ರಿ, ತುಪ್ಪ ಹಾಕ್ತೀನಿ. ನೋಡ್ರಿ, ಗೋಡಂಬಿ ಫ್ರೈ ಮಾಡ್ಕೊತೀನಿ.
ಗನ್ನು ದುಡ್ಡೇ ಇಲ್ಲಪ್ಪ.
ನಮ್ಮ ಧೃತಿ, ನಮ್ಮ ತಂಗಿ ಮಗಳದು ಬರ್ತಡೇ ರೀ. ಧೃತಿ ಹುಟ್ಟಿದ ಹಬ್ಬದ ಶುಭಾಶಯಗಳು. ಅವಳ ಹೆಸರು ತನಿಷಿಕರೇ, ನಾನು ಧೃತಿ ಧೃತಿ ಅಂತೀನಿ ರೀ ಅವಳಿಗೆ. ಭಾಳ ಮಾತಾಡ್ತಾಳ್ರಿ ಅವಳು. ಇನ್ನು ಕಂಪ್ಲೀಟ್ ಮೂರು ವರ್ಷ ಆಗಿಲ್ಲ, ಸ್ಕೂಲ್ ಹೋಗ್ತಾಳೆ, ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾಳೆ, ಭಾಳ ಚೆನ್ನಾಗಿ ಮಾತಾಡ್ತಾಳೆ. ನಮ್ಮ ಅಪ್ ಅಪ್ಪಾಜಿ ಅಮ್ಮನ ಕಂಡ್ರೆ ಭಾಳ ಪ್ರೀತಿ, ನಮ್ಮ ತಂದೆ ಕಂಡ್ರೆ ಭಾಳ ಪ್ರೀತಿ ಮಾಡ್ತಾಳ್ರಿ. ನಮ್ಮ ಮುತ್ತಜ್ಜಿ ಹುಟ್ಟು ಬಂದಿದ್ದಾಳೆ ಅಂತೀವ್ರಿ ನಾವು ಯಾವಾಗಲೂ. ಅಪ್ಪನ ಕಂಡ್ರೆ, ನಮ್ಮ ತಂದೆನ ಕಂಡ್ರೆ ಅಷ್ಟು ಧೃತಿ ಪ್ರೀತಿ ಮಾಡ್ತಾಳೆ.
ಮೇಲಿದಾರಂತ ಗೊತ್ತಾಯ್ತು. ತಂಗಿ ಮೇಲಿದ್ದಾರೆ ಅಂತ ಆಯ್ತು.
ನಮ್ಮ ಐದನ ಆರ್ಮಿಯಲ್ಲಿ ಇದ್ದಾರೆ ರೀ ಅವರು, ಅಲ್ಲಿರೋದು. ಈ ವರ್ಷ ಅವಳು ಅಷ್ಟೇ, ಅವ್ರ ಹಸ್ಬೆಂಡ್ ಇಲ್ಲ, ಅಪ್ಪನ ಮನೆಗೆ ಇದ್ದಾಳ್ರಿ, ಅಲ್ಲೇ ಮಾಡ್ತಾಳೆ. ಅಕ್ಕಪಕ್ಕನೇ ಇದೆ ರೀ ಮನೆ, ದೂರ ದೂರ ಏನಿಲ್ಲ, ಪಕ್ಕ ಪಕ್ಕನೇ ಇದ್ದಾಳೆ. ಎಲ್ಲ ಊಟ ಎಲ್ಲ ಅಮ್ಮನ ಮನೆಗೆ ಅವಳದು. ನೋಡ್ರಿ, ಆಯಿತು. ಈ ತುಪ್ಪ ಹಾಕಂಗಿಲ್ರಿ, ಹಂಗೆ ಒಂದು ಬಟ್ಲ ತಕ್ಕಂತೀನಿ.
ಏನ್ ತಂಗಿ ಅದು? ಅರ್ಧ ವಾಶ್ರೂಮಿಗೆ ಹೋಗಿ ಬಂದ್ರೆ ಅಷ್ಟೊತ್ತಿಗೆ ಇನ್ನೂ ಬರ್ತದೆ.
ನೋಡ್ರಿ, ಗೋಡಂಬಿ ಹಾಕ್ತಿದ್ದೀನಿ.
ರಾಶಿ ಗೋಡಂಬಿ ನೋಡ್ರಿ, ತುಪ್ಪದ ಫ್ರೈ ಮಾಡಿ ಹಾಕಿದ್ವಿ. ನಾನು ತುಪ್ಪ ತಿನ್ನಂಗಿಲ್ಲ ಅಂದು ತೆಗ್ದು ತಕ್ಕಂದಿದ್ದೀನಿ ರೀ ಒಂದು ಬೌಲಷ್ಟು. ಧೃತಿ, ಹುಟ್ಟಿದ ಹಬ್ಬದ ಶುಭಾಶಯಗಳು, ಹ್ಯಾಪಿ ಬರ್ಡೇ. ನಮ್ಮ ಐನಾ ಆರ್ಮೇಲಿದ್ದಾರೆ. ದಸರಾ ಹಬ್ಬದ ಶುಭಾಶಯಗಳು. ಕಾಂತರಾಜ್, ಜ್ಯೋತಿ ಕಾಂತರಾಜ್ ದೂರ ಇದ್ದಾರೆ, ಅವರು ಡ್ಯೂಟಿಯಲ್ಲಿ ಇದ್ದಾರೆ ನೋಡ್ರಿ. ಗುಡ ಗುಡದ ಅನ್ನ ರೆಡಿಯಾಗಿದೆ. ಇದರೆಲ್ಲ ಸರ್ವ್ ಮಾಡ್ಕೊಂತಿದ್ದೀನಿ ರೀ. ನಾಲ್ಕನೇ ದಿನ ನೋಡ್ರಿ, ನವರಾತ್ರಿ ಹಬ್ಬಕ್ಕೆ ಗುಡದನ್ನ ಪ್ರಸಾದ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.